ಈ ಕಡೆ ಲವ್ಲಿ ಪಕ್ಕದಲ್ಲಿ ಕೋಟಿ ಒಟ್ಟೊಟ್ಟಿಗೆ ರಿಲೀಸ್ ಆಗಿದೆ ಚಡ್ಡಿ ಬಡ್ಡಿದು ಹೇಗೆ ಅನ್ಸ್ತಾ ಇದೆ ಹೇಳಿ?
I wish the best, all the best ದೋಸ್ತ.
ಆಲ್ the best ದೋಸ್ತ. ನಿಮ್ ಸಿನಿಮಾ ಇಷ್ಟು ಒಳ್ಳೆ ಸೆಲೆಬ್ರೇಷನ್ ಆಗ್ತದೆ, ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಜನರ ರಿಯಾಕ್ಷನ್ ನೋಡ್ಬಿಟ್ಟು?
ನಾವು ಬಯಸಿದ್ದೀವಿ, ಆ, ನಾವು ಬಯಸಿದ್ದಕ್ಕಿಂತ ಜಾಸ್ತಿ ಹೊಗಳಿಕೆ, ಪ್ರಶಂಸೆ ಎಲ್ಲ ಸಿಗ್ತಾ ಇದೆ. Thank you.
Thank you, thank you. ಈ ಕಡೆ ಲವ್ಲಿ ಪಕ್ಕದಲ್ಲಿ ಕೋಟಿ ಒಟ್ಟೊಟ್ಟಿಗೆ ರಿಲೀಸ್ ಆಗಿದೆ ಚಡ್ಡಿ ಬಡ್ಡಿದು ಹೇಗೆ ಅನ್ಸ್ತಾ ಇದೆ ಹೇಳಿ?
I wish the best, all the best ದೋಸ್ತ.
ಆಲ್ the best ದೋಸ್ತ. ನಿಮ್ ಸಿನಿಮಾ ಇಷ್ಟು ಒಳ್ಳೆ ಸೆಲೆಬ್ರೇಷನ್ ಆಗ್ತದೆ, ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಜನರ ರಿಯಾಕ್ಷನ್ ನೋಡ್ಬಿಟ್ಟು?
ನಾವು ಬಯಸಿದ್ದೀವಿ, ಆ, ನಾವು ಬಯಸಿದ್ದಕ್ಕಿಂತ ಜಾಸ್ತಿ ಹೊಗಳಿಕೆ, ಪ್ರಶಂಸೆ ಎಲ್ಲ ಸಿಗ್ತಾ ಇದೆ. Thank you.
Thank you, thank you. ಈ ಕಡೆ ಲವ್ಲಿ ಪಕ್ಕದಲ್ಲಿ ಕೋಟಿ ಒಟ್ಟೊಟ್ಟಿಗೆ ರಿಲೀಸ್ ಆಗಿದೆ ಚಡ್ಡಿ ಬಡ್ಡಿದು ಹೇಗೆ ಅನ್ಸ್ತಾ ಇದೆ ಹೇಳಿ?
I wish the best, all the best ದೋಸ್ತ.
ಆಲ್ the best ದೋಸ್ತ. ನಿಮ್ ಸಿನಿಮಾ ಇಷ್ಟು ಒಳ್ಳೆ ಸೆಲೆಬ್ರೇಷನ್ ಆಗ್ತದೆ, ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಜನರ ರಿಯಾಕ್ಷನ್ ನೋಡ್ಬಿಟ್ಟು?
ನಾವು ಬಯಸಿದ್ದೀವಿ, ಆ, ನಾವು ಬಯಸಿದ್ದಕ್ಕಿಂತ ಜಾಸ್ತಿ ಹೊಗಳಿಕೆ, ಪ್ರಶಂಸೆ ಎಲ್ಲ ಸಿಗ್ತಾ ಇದೆ. Thank you.
Thank you, thank you.